ಜೈ ಭಾರತ್, ವಂದೇ ಮಾತರಂ. ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕಗೆ ಈಗ ಒಂದು ನಡುಕ ಶುರುವಾಗಿದೆ. ಅಮೆರಿಕವನ್ನು ದೊಡ್ಡಣ್ಣ ಅಂತ ಯಾಕೆ ಕರಿತೀವಿ? ಅದು ಎಲ್ಲದರಲ್ಲಿ ಸೂಪರ್ ಪವರ್ ಹೊಂದಿದೆ. ಮಿಲಿಟರಿಯಲ್ಲಿ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಹೀಗೆ ಬೇರೆ ಬೇರೆ ಎಲ್ಲ ವಿಭಾಗಗಳಲ್ಲೂ ಕೂಡ ಸೂಪರ್ ಪವರ್ ಹೊಂದಿದೆ. ಹಾಗೆಯೇ ಕರೆನ್ಸಿಯಲ್ಲೂ ಕೂಡ ಸೂಪರ್ ಪವರ್. ಅಮೆರಿಕದ ಕರೆನ್ಸಿ ಡಾಲರ್ ಅಂತ ಎಲ್ಲರಿಗೂ ಗೊತ್ತು. ಈ ಡಾಲರ್ನ ವ್ಯಾಲ್ಯೂ ಕಡಿಮೆ ಆಗುವ ಭೀತಿಯಲ್ಲಿದೆ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ಅವರು ಕೆಲವೊಂದು ರಾಷ್ಟ್ರಗಳಿಗೆ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಅದಕ್ಕೂ ಭಾರತವು ಸೇರಿ. ಯಾರಿಗೆಲ್ಲ ಎಚ್ಚರಿಕೆ ನೀಡಿದರೆಂದರೆ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳಿಗೆ. ಅದರಲ್ಲಿ Bharat, China, South Africa, Russia, Brazil, UAE, Iran, Ethiopia ಇನ್ನಿತರ ಈ ಗುಂಪಿಗೆ ಸೇರಿರುವ ರಾಷ್ಟ್ರಗಳಿಗೆ ಅವರೊಂದು ಏನು ಹೇಳಿದರೆಂದರೆ, ಅವರು 100% ವ್ಯಾಪಾರ ತೆರಿಗೆ ಹೆಚ್ಚಿಸುತ್ತಾರಂತೆ ಒಂದು ವೇಳೆ ಬ್ರಿಕ್ಸ್ ಕರೆನ್ಸಿ ತಂದರೆ. ಎಲ್ಲ ರಾಷ್ಟ್ರಗಳು ಡಾಲರ್ನಲ್ಲೇ ವ್ಯವಹರಿಸಬೇಕು ಅಂತ ಅವರು ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಅದರ ಪರ್ಯಾಯವಾಗಿ ನೀವು ಬ್ರಿಕ್ಸ್ ಕರೆನ್ಸಿ ತಂದರೆ ನೀವು 100% ತಾರೀಫನ್ನು ಎದುರಿಸಲು ನೀವು ತಯಾರಾಗಿರಿ ಅಂತ ಗುಡುಗಿದ್ದಾರೆ. ಇನ್ನು ಈ ಬ್ರಿಕ್ಸ್ ಕರೆನ್ಸಿಯ ಮಾಸ್ಟರ್ ಮೈಂಡ್ ಯಾರಂತ ನೋಡೋದಾದ್ರೆ ಅದು ವ್ಲಾದಿಮಿರ್ ಪುತಿನ್. ಯಾಕೆಂದರೆ ಯುಕ್ರೇನ್ ಹಾಗೂ ರಷ್ಯಾ ಯುದ್ಧ ನಡೀತಿರುವಾಗ ರಷ್ಯಾದ ಎಕನಾಮಿಯನ್ನು ಮುರಿಯಬೇಕು ಎಂಬ ನಿರ್ಧಾರದಿಂದ ಅಮೆರಿಕ ಹಾಗೂ ಯುರೋಪಿಯನ್ ರಾಷ್ಟ್ರಗಳು ರಷ್ಯಾದ ಮೇಲೆ ಕೆಲವು ನಿರ್ಬಂಧ ಹೇರಿದವು. ಅದರಲ್ಲಿ ಮುಖ್ಯವಾಗಿ ರಷ್ಯಾ ಡಾಲರ್ನಲ್ಲಿ ವ್ಯವಹರಿಸುವಂತಿಲ್ಲ. ಇನ್ನು ಚೀನಾದ ವಿರುದ್ಧವೂ ಕೂಡ ಹಾಗೆ. ಚೀನಾದ ವಿಚಾರದಲ್ಲೂ ಕೂಡ ಕೆಲವೊಂದು ನಿರ್ಬಂಧ ಹಾಕಲಾಗುತ್ತದೆ. ಚೀನಾದ ಬಳಿ ತನ್ನದೇ ಆದ ಕರೆನ್ಸಿ ಇದೆ. ರಷ್ಯಾ ಕೆಲವೊಮ್ಮೆ ಈ ಕರೆನ್ಸಿಯನ್ನು ಬಳಸುತ್ತದೆ. ಇನ್ನು ಇರಾನ್ ಮೇಲೆ ಕೂಡ ಕೆಲವೊಂದು ವಿಭಾಗಗಳಲ್ಲಿ ಸ್ಯಾಂಕ್ಷನ್ ಹಾಕಿದ್ದಾರೆ. ಹೀಗೆಲ್ಲ ಇರುವಾಗ ಭಾರತ, UAE ಹಾಗೂ ಇನ್ನಿತರ ಕೆಲವು ರಾಷ್ಟ್ರಗಳು ಡಾಲರನ್ನೇ ನೆಚ್ಚಿಕೊಂಡಿದೆ. ಆಗ ಉಳಿದ ರಾಷ್ಟ್ರಗಳು ಕೂಡ ಈ ಬ್ರಿಕ್ಸ್ ಕರೆನ್ಸಿಯನ್ನು ಒಪ್ಪಿಕೊಳ್ಳುವ ಸಾಧ್ಯತೆಯೂ ಇದೆ. ಆಗ ಡಾಲರ್ನ ವ್ಯಾಲ್ಯೂ ತುಂಬ ಕುಸಿಯುತ್ತದೆ. ಇದರಿಂದ ಅಮೆರಿಕಗೆ ಒಂದು ದೊಡ್ಡ ನಷ್ಟವಾಗುತ್ತದೆ. ನಷ್ಟ ಮಾತ್ರವಲ್ಲ, ಒಂದು ಅಮೆರಿಕದ ದೊಡ್ಡಣ್ಣ ಎಂಬ ಪಟ್ಟ ಏನಿದೆ ಆ ಪಟ್ಟ ಅಲುಗಾಡಲು ಶುರುವಾಗುತ್ತದೆ. ಪ್ರತಿಯೊಂದು ರಾಷ್ಟ್ರವು ತನ್ನ ಕರೆನ್ಸಿ ಬಲಿಷ್ಠವಾಗಿರಬೇಕೆಂಬ ಬಯಸುತ್ತದೆ. ಇಲ್ಲಿ ಅಮೆರಿಕವು ಕೂಡ ಅದನ್ನೇ ಬಯಸುತ್ತಿದೆ. ಒಂದು ಉಳಿದ ರಾಷ್ಟ್ರಗಳಿಗೆ ಇದೊಂದು ನುಂಗಲಾರದ ತುತ್ತಾಗಿದೆ. ಅದಕ್ಕೆ ಇನ್ನೊಂದು ಕಾರಣವೂ ಕೂಡ ಇದೆ. ಒಂದು ವೇಳೆ ಬ್ರಿಕ್ಸ್ ಕರೆನ್ಸಿಯನ್ನು ಕೆಲವು ರಾಷ್ಟ್ರಗಳು ಆ ಕರೆನ್ಸಿ ಮುಖಾಂತರ ವ್ಯಾಪಾರ ವಹಿವಾಟು ನಡೆಸಿದರೆ, ಅಮೆರಿಕದ ಡಾಲರ್ ಯಾರು ಉಪಯೋಗಿಸದೇ ಇರುವಾಗ ಆಗ ಅಮೆರಿಕದ ಆರ್ಥಿಕತೆಯ ಮೇಲೂ ಕೂಡ ಪರಿಣಾಮ ಬೀಳುತ್ತದೆ. ಇತ್ತೀಚೆಗೆ ರಷ್ಯಾದಲ್ಲಿ ನಡೆದ ಬ್ರಿಕ್ಸ್ ಸಮ್ಮೇಳನದಲ್ಲಿ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುತಿನ್ನ ಕೈಯಲ್ಲಿ ಒಂದು ಕರೆನ್ಸಿ ಇತ್ತು. ಅವರು ಜಗತ್ತಿಗೆ ಒಂದು ಹಿಂಟ್ ಕೊಟ್ಟಿದ್ದಾರೆ, ಅದೇನೆಂದರೆ ಬ್ರಿಕ್ಸ್ ಕರೆನ್ಸಿ ಬರುತ್ತದೆ ಅಂತ. ಮುಂಬರುವ ದಿನಗಳಲ್ಲಿ ಈ ವಿಚಾರ ಯಾವ ರೂಪ ತಿರುಗಿಕೊಳ್ಳುತ್ತದೆ ಅಂತ ನೋಡಬೇಕಾಗುತ್ತದೆ.